ನಮಸ್ಕಾರ ರೀ ಗದಗ ಜಿಲ್ಲೆ ಮಂದಿಗೆ. ಗದಗ ಜಿಲ್ಲೆ 29ರ ಸಂಭ್ರಮಕ್ಕೆ ಸ್ವಾಗತ. ಕರ್ನಾಟಕ ರಾಜ್ಯದೊಳಗೆ ಸುಂದರವಾದ ಜಿಲ್ಲೆ ಯಾವ್ದಪ್ಪ ಅಂದ್ರೆ ನಮ್ಮ ಗದಗ ಜಿಲ್ಲೆ. ಹಾಗಾದ್ರೆ ಒಟ್ಟು ಈ ಜಿಲ್ಲೆ ಕಂಡುಬರುವಂಥ ಜಿಲ್ಲೆ ತಾಲೂಕುಗಳು ಒಟ್ಟು 7: ಗದಗ, ಮುಂಡರಗಿ, ನರಗುಂದ, ರೋಣ, ಶಿರಹಟ್ಟಿ, ಗಜೇಂದ್ರಗಡ, ಲಕ್ಷ್ಮೇಶ್ವರ. ಹಾಗಾದ್ರೆ ಈ ಜಿಲ್ಲೆ ವಿಸ್ತೀರ್ಣ ಎಷ್ಟೈತಪ್ಪ ಅಂದ್ರೆ 4657 ಸ್ಕ್ವೇರ್ ಕಿಲೋಮೀಟರ್ ಐತಿ. ಹಾಗಾದ್ರೆ ಈ ಜಿಲ್ಲೆಯಲ್ಲಿ ಕಂಡುಬರುವಂತಹ ಒಂದು ಪ್ರೇಕ್ಷಣೀಯ ಸ್ಥಳಗಳು ಯಾವಪ್ಪ ಅಂದ್ರೆ ತ್ರಿಕೂಟೇಶ್ವರ ದೇವಸ್ಥಾನ ಕಂಡುಬರುತ್ತೆ, ಸೋಮೇಶ್ವರ ದೇವಸ್ಥಾನ, ಲಕ್ಷ್ಮೇಶ್ವರ, ವೀರನಾರಾಯಣ ದೇವಸ್ಥಾನ ಗದಗ, ಬ್ರಹ್ಮ ಜಿನಾಲಯ ಲಕ್ಕುಂಡಿ, ತೋಂಟದಾರ್ಯ ಮಠ ಗದಗ. ಮತ್ತು ಈ ಜಿಲ್ಲೆ ಕಂಡುಬರುವಂಥ ಪ್ರಮುಖ ವ್ಯಕ್ತಿಗಳು ಯಾರಪ್ಪ ಅಂದ್ರೆ ಉಭಯ ಗಹನಾಚಾರ್ಯ, ಪಂಚಾಕ್ಷರಿ ಗವಾಯಿಗಳು, ಅಂಧರ ಬಾಳಿನ ಬೆಳಕಾದಂತಹ ಪಂಡಿತ ಪುಟ್ಟರಾಜ ಗವಾಯಿಗಳು, ಮತ್ತು ಭಾರತ ರತ್ನ ಭೀಮಸೇನ್ ಜೋಶಿಯವರು, ಅದೇ ರೀತಿಯಾಗಿ ಕನ್ನಡ ನಾಡು ಕಂಡಂತಹ ಹುಯಿಲ್ಗೋಳ ನಾರಾಯಣರವರು, ಕರ್ನಾಟಕ ಭಾರತ ಕಥಾಮಂಜರಿ ಬರೆದಂಥ ನಮ್ಮೆಲ್ಲರ ಕುಮಾರವ್ಯಾಸ ಅವರು. ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಸಹ್ಯಾದ್ರಿ ಅಂತ ಹೆಸರು ಪಡೆದಂಥ ಕಪ್ಪತ್ತಗುಡ್ಡ ವನ್ಯಜೀವಿ ಅಭಯಾರಣ್ಯ ಈ ಒಂದು ಪ್ರದೇಶದಲ್ಲಿ ಕಂಡು ಬರುತ್ತೆ. ಗುಮಗೋಳ ಗ್ರಾಮದ ಶ್ರೀ ಗೋಣಿ ವಿಶ್ವೇಶ್ವರ ದೇವಸ್ಥಾನ ಕೂಡ ಒಂದು ಐತಿಹಾಸಿಕ ಸ್ಥಳವಾಗಿದ್ದು ಈ ಗದಗ ಜಿಲ್ಲೆ ಒಳಗೆ ಐತಿ. ಮತ್ತು ಮಾಗಡಿ ಪಕ್ಷಿಧಾಮ, ಇದು ಒಂದು ರಾಮ್ಸಾರ್ ಪಟ್ಟಿಗೆ ಸೇರಿದಂಥ ಪಕ್ಷಿಧಾಮ. ಇಂಥ ವಿಶೇಷ ಸ್ಥಳಗಳು ನಮ್ಮ ಗದಗ ಜಿಲ್ಲೆ ಒಳಗೆ ಅದಾವ. ಹಾಗಾಗಿ ನಮ್ಮ ಹೆಮ್ಮೆ ನಮ್ಮ ಜಿಲ್ಲೆ. ಜೈ ಕನ್ನಡ.